ರಾಜ್ಯ ಸರ್ಕಾರದಿಂದ anganwadi ಕೇಂದ್ರಗಳಿಗೆ ಅನುದಾನ ಬಿಡುಗಡೆ ಆಗುತ್ತೆ. ಆದರೆ ಬಿಡುಗಡೆ ಆದಂಥ ಅನುದಾನ ಎಲ್ಲಿಗೆ ಹೋಗುತ್ತೆ ಎನ್ನುವಂಥ ಪ್ರಶ್ನೆ ಇದೆ. ಯಾಕಂತೇಳಿದ್ರೆ yadagiri ಜಿಲ್ಲೆಯ ಕೆಲವೊಂದಿಷ್ಟು anganwadi ಸ್ಥಿತಿಗತಿಗಳ ಬಗ್ಗೆ ನಾವು ನಿಮಗೆ ಸಂಪೂರ್ಣವಾದಂಥ ವಿವರವನ್ನು ನೀಡ್ತಾ ಹೋಗ್ತೀವಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ lakshmi hebbalkar ಅವರು ಈ ಸ್ಟೋರಿಯನ್ನ ನೋಡಲೇಬೇಕು. ಕಾರಣ ಕೂಡ ಇದೆ. yadagiri ಜಿಲ್ಲೆಯ anganwadi ಕೇಂದ್ರದಲ್ಲಿ ಮಕ್ಕಳಿಗೆ ಜೀವಭಯ ಆಗ್ತಾ ಇದೆ, ಜೀವಭಯದ ಆತಂಕ ಎದುರಾಗ್ತಾ ಇದೆ. ಕಲ್ಯಾಣ ಕರ್ನಾಟಕಕ್ಕೆ ಕೋಟಿಗಟ್ಟಲೆ ಅನುದಾನ ಬಂದರೂ ಕೂಡ ನೋ ಯೂಸ್ ಎನ್ನುವಂಥ ಪರಿಸ್ಥಿತಿ. ಬಂದಂತ ಕೋಟಿಗಟ್ಟಲೆ ಅನುದಾನ ಎಲ್ಲಿಗೆ ಹೋಗ್ತಾ ಇದೆ? ಹಾಗಾದ್ರೆ yadagiri ಜಿಲ್ಲೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾಕೆ ಇಷ್ಟು ದಿವ್ಯ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದೀರಿ anganwadi ಕೇಂದ್ರಗಳ ಬಗ್ಗೆ? ಪುಟ್ಟ ಪುಟ್ಟ ಮಕ್ಕಳು ಹೋಗಿ anganwadi ಕೇಂದ್ರಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ, ಅಂತ ಮಕ್ಕಳ ಬಗ್ಗೆ ನೀವ್ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನು ವಹಿಸ್ತೀರಿ? ದೊಡ್ಡ ಮಟ್ಟದ ಪ್ರಶ್ನೆ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ lakshmi hebbalkar ಈ ಸ್ಟೋರಿಯನ್ನು ನೋಡಲೇಬೇಕು, ಈ anganwadi ಕೇಂದ್ರವನ್ನ ನೋಡಲೇಬೇಕು. ಹಾಗಾದ್ರೆ ಇಲ್ಲಿನ ಜನಪ್ರತಿನಿಧಿಗಳು ಓಟ್ ಹಾಕಿಸ್ಕೊಂಡು ಏನ್ ಮಾಡ್ತಾ ಇದ್ದಾರೆ? ಅಧಿಕಾರಿಗಳು ಇದನ್ನ ಕಂಡು ಕಾಣದಂತೆ ಯಾಕಿದ್ದಾರೆ? ದೊಡ್ಡ ಮಟ್ಟದ ಪ್ರಶ್ನೆಯನ್ನ ನಿಮ್ಮ ಜವಾಬ್ದಾರಿಯುತ ಮಾಧ್ಯಮವಾಗಿ Zee Kannada News ಮಾಡ್ತಾ ಇದೆ. ಚಿಕ್ಕ ಮಕ್ಕಳ ಪಕ್ಕದಲ್ಲೇ anganwadi ಚಾವಣಿಯ ಕಾಂಕ್ರೀಟ್ ಬಿದ್ದಿದೆ. ಕ್ಷಣ ಮಾತ್ರದಲ್ಲಿ ಒಂದು ಅನಾಹುತ ತಪ್ಪು ಹೋಗಿದೆ. ಮಕ್ಕಳ ಪೋಷಕರಲ್ಲಿ ಆತಂಕ ಎದುರಾಗಿದೆ. ಸುರಪುರ ತಾಲೂಕಿನ ಯಾಳಗಿ ಗ್ರಾಮದ ಅಂಗನವಾಡಿಯಲ್ಲಿ ನಡೆದಿರುವಂತಹ ಘಟನೆ. anganwadi ಸ್ಥಿತಿ ಕಂಡು ಮಕ್ಕಳನ್ನ anganwadi ಕಳುಹಿಸೋಕೆ ಪೋಷಕರು ಹಿಂದೇಟು ಹಾಕ್ತಾ ಇದ್ದಾರೆ. ಕಾಟಾಚಾರಕ್ಕೆ ಕೆಲಸ ಮಾಡಿ ಬಿಲ್ಲನ್ನ ಗುತ್ತಿಗೆದಾರರು ಪಡಿತಾ ಇದ್ದಾರೆ. ಕಾಟಾಚಾರ ಕೆಲಸ ಮಾಡೋದು ನೋಡಿ, ನೀವು ಹೆಂಗ್ ಕೆಲಸ ಮಾಡಿದ್ದೀರಾ? anganwadi ಕೇಂದ್ರವನ್ನು ನಾವು ತೋರಿಸ್ತೀವಿ. ಕುಡಿಯೋಕ್ ನೀರಿಲ್ಲ ಅಲ್ಲಿ, ಸರಿಯಾದ ಕಟ್ಟಡ ಇಲ್ಲ, ಅಭಿವೃದ್ಧಿಗೆ ಬಂದಂತ ಹಣ ಎಲ್ಲಿ ಹೋಯ್ತು? ಒಂದು anganwadi ಕೇಂದ್ರನ ಅದು. ಹಣ ಬಂದಿತ್ತು, ಕಟ್ಟಡ ನಿರ್ಮಾಣಕ್ಕೆ ಹಣ ಬಂದಿತ್ತು, ಆದರೆ ಯಾವ ರೀತಿಯಾಗಿ ಅಲ್ಲಿ ನೆಲ ಇದೆ, ಮಕ್ಕಳು ಕುತ್ಕೊಳ್ಳುವಂಥ ನೆಲ ಯಾವ ರೀತಿಯಾಗಿದೆ ನೋಡಿ. ಆ ಗುತ್ತಿಗೆದಾರನ ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿ ಕೂರಿಸ್ಬೋದಾ? ಇದೇ ಅಂಗನವಾಡಿಯಲ್ಲಿ ಕೂರಿಸ್ತೀರಾ ನೀವು? ನೋಡಿ, ಮೇಲ್ಚಾವಣಿ ಯಾವ ರೀತಿಯಾಗಿ ಕುಸಿದು ಬಿದ್ದಿದೆ. ಮಕ್ಕಳು anganwadi ಕೇಂದ್ರದಲ್ಲಿದ್ದು ಅದೇ ಸಂದರ್ಭದಲ್ಲಿ anganwadi ಕೇಂದ್ರದ ಮೇಲ್ಚಾವಣಿ ಕುಸಿದು ಮಕ್ಕಳ ಮೇಲೆ ಬೀಳುತ್ತೆ. ಹೆಂಗ್ ಸ್ವಾಮಿ ಕಳಿಸ್ತಾರೆ ಪುಟ್ಟ ಪುಟ್ಟ ಮಕ್ಕಳನ್ನ? ಹೆಂಗ್ ಪೋಷಕರು anganwadi ಕೇಂದ್ರಗಳಿಗೆ ಕಳಿಸ್ತಾರೆ? ಭಯ ಇರಲ್ವಾ ಅವ್ರ ಹತ್ರ ಅವರಿಗೂ ಕೂಡ? ಹಾಗಾದ್ರೆ ಇದೆಲ್ಲವೂ ಕೂಡ ಅಲ್ಲಿನ ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಈ ಘಟನೆ ಆಗಿರೋದು yadagiri ಜಿಲ್ಲೆಯ ಸುರಪುರ ತಾಲೂಕಿನ ಯಾಳಗಿ ಗ್ರಾಮದಲ್ಲಿ anganwadi ಒಂದರಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡ್ತಾ ಇರ್ಬೋದು anganwadi ಸ್ಥಿತಿಗತಿ ಹೆಂಗಿದೆ ಅಂತೇಳಿ. ಪಾಪ ಆ ಮಕ್ಕಳು ಕುತ್ಕೊಳ್ಳೋ ನೆಲ ನೋಡಿ. ಹಾಗೇನೆ ಇನ್ನೊಂದು ಕಡೆಯಲ್ಲಿ ಮೇಲ್ಚಾವಣಿಯ ದೃಶ್ಯಾವಳಿಗಳನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಮೇಲ್ಚಾವಣಿಯ ಕಾಂಕ್ರೀಟ್ ಕಿತ್ತು ಬಂದಿದೆ. ಹೆಂಗ್ ಕಾಮಗಾರಿ ಮಾಡಿದ್ರು, ಹೆಂಗ್ ಬಿಲ್ ಪಾಸ್ ಮಾಡ್ಕೊಂಡ್ರು ಆ ಗುತ್ತಿಗೆದಾರರು? ಬಿಲ್ ಪಾಸ್ ಮಾಡೋಕ್ಕಿಂತ ಮುಂಚೆ ಅಧಿಕಾರಿಗಳು ಬಂದು ಆ ಕಟ್ಟಡನ ನೋಡ್ಲಿಲ್ವಾ? ಇಲ್ಲೆಲ್ಲವೂ ಕೂಡ ಸೆಟ್ಲ್ಮೆಂಟ್ ಆಗ್ತಿದ್ಯಾ?
ಕಿತ್ತು ಹೋದ ಮೇಲ್ಚಾವಣಿ, ಕುಡಿಯೋಕ್ ನೀರಿಲ್ಲ, ಕಿಟಕಿ ಬಾಗಿಲಿಲ್ಲ, ಪಾಪ ಶೌಚಾಲಯ ಇಲ್ಲ, ಏನ್ ಮಾಡೋದು ಇಂಥ ಅವ್ಯವಸ್ಥೆ ಇದ್ರೂ ಕೂಡ?
ಹೇಳಿ ಮತ್ತೆ ಅವ್ರಿಗೆ ನಾ ಮಹೇಶನ್ ಹೇಳೀನಿ, ಮಹೇಶನೇ ನೋಡಿ ತಕೊಂಡದ ದೇವಳ ಅಲ್ಲ ಪಂಚಾಯತಿ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್, ಮೇಲ್ಚಾವಣಿ ಕಿತ್ತು ಹೋಗಿದೆ, ನೆಲ ಸರಿಯಾಗಿ ಇಲ್ಲ. ಈ ಅಂಗನವಾಡಿಯನ್ನ ನಿರ್ಮಿಸಿದಂತ ಗುತ್ತಿಗೆದಾರ ಯಾರು? ಬಿಲ್ ಪಾಸ್ ಮಾಡಿದಂತ ಅಧಿಕಾರಿಗಳು ಯಾರು?
ಹೌದು ಸಂಪತ್, ಏನು ಯಾದಗಿರಿ ಜಿಲ್ಲೆಯ ಒಂದು ಅಂಗನವಾಡಿಗಳ ಸ್ಥಿತಿ ಈಗ ಅಧೋಗತಿಗೆ ತಲುಪಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಗ್ರಾಮೀಣ ಭಾಗದಲ್ಲಿರುವಂತಹ ಏನೋ ಒಂದು ಅಂಗನವಾಡಿಗಳ ಸ್ಥಿತಿಗಳನ್ನ ಕಂಡು ಈಗ ಪೋಷಕರು ಕೂಡ ಒಂದು ರೀತಿಯ ಅಳಲನ್ನು ಕೂಡ ವ್ಯಕ್ತಪಡಿಸ್ತಾರಂತದ್ದು. ಯಾಕೆಂತಂದ್ರೆ ತಮ್ಮ ಚಿಕ್ಕ ಮಕ್ಕಳನ್ನು ಕೂಡ ಅಂಗನವಾಡಿಗೆ ಕಳಿಸಿದ್ರೆ ಎಲ್ಲಿ ಜೀವಕ್ಕೆ ಅಪಾಯ ತಂದೊಡ್ಡುತ್ತೆ ಅನ್ನುವಂತ ಸ್ಥಿತಿ ಈಗ ಅಂಗನವಾಡಿಗಳ ಆಗಿರುವಂತದ್ದು. ಯಾಕೆ ಇಲ್ಲಿ ನೋಡ್ಬೋದು ತಾವು, ಕಾಂಕ್ರೀಟ್ ಅಂದ್ರೆ ಇದು ಒಂದು ಸುಮಾರು ಒಂದು 10 ವರ್ಷದ ಹಿಂದಿನ ಒಂದು ಹಿಂದೆ ನಿರ್ಮಿಸಿದಂತ ಒಂದು anganwadi ಕೇಂದ್ರ ಸದ್ಯದ ಸ್ಥಿತಿಯಲ್ಲಿ ಆಗ ಅದು ಕಾಂಕ್ರೀಟ್ ಸಂಪೂರ್ಣವಾಗಿ ಕಿತ್ತಿ ಕೆಳಗೆ ಕುಳಿತಂತ ಮಕ್ಕಳ ತಲೆಯ ಮೇಲೆ ಬೀಳುವಂತ ಸ್ಥಿತಿ ಈಗ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಂದು ಪೋಷಕರು ಕೂಡ ಏನೋ ಒಂದು ಆತಂಕವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂದ್ರೆ ಮಕ್ಕಳ ಜೀವಕ್ಕೆ ಭಯ ಆಗ್ತಾ ಇದೆ ಮತ್ತು ಈ ಅಂಗನವಾಡಿಗೆ ಕಳಿಸಲು ಕೂಡ ಈಗ ಮಕ್ಕಳನ್ನು ಕಳಿಸಲು ಕೂಡ ಪೋಷಕರು ಹಿಂದೇಟ್ ಆಗ್ತಾರಂತದ್ದು. ಇಂತಹ ನೂರಾರು ಅಂಗನವಾಡಿಗಳು ಕೇಂದ್ರಗಳು ಕೂಡ ಈಗ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಸರ್ಕಾರದಿಂದಲೂ ಕೂಡ ಯಾವುದೇ ಒಂದು ಅನುದಾನ ಬಂದರೂ ಕೂಡ ಈ ಅಂಗನವಾಡಿಗಳ ಸ್ಥಿತಿ ಈಗ ಕೆಲಸ ಮಾಡದೇ ಇರುವ ಹಿನ್ನೆಲೆಯಲ್ಲಿ ಈಗ ಅಂಗನವಾಡಿಗಳು ಈ ರೀತಿಯಾದಂತಹ ಒಂದು ಪರಿಸ್ಥಿತಿ ಅನುಭವಿಸುವಂತಾಗಿರುವಂತದ್ದು ಸಂಭವ.
ವೀರೇಶ್, ಇಲ್ಲಿಗೆ ಬರುವಂತ ಅನುದಾನ ಎಲ್ಲಿಗೆ ಹೋಗ್ತಾ ಇದೆ ಹಂಗಾದ್ರೆ?
ನಿಜ ಒಂದು ಶಿಶು ಅಭಿವೃದ್ಧಿ ಇಲಾಖೆಯ ಒಂದು ಅನುದಾನ ಈಗ ಒಂದು ಶಾಸಕರ ಅಂದ್ರೆ ಸ್ಥಳೀಯ ಜನಪ್ರತಿನಿಧಿಗಳ ಒಂದು ಹೊಣೆಯಾಗಿರುವ ಹಿನ್ನೆಲೆಯಲ್ಲಿ ಹೀಗೆ ಕಾಟಾಚಾರಕ್ಕೆ ಕೆಲವೊಂದು ಕಾಮಗಾರಿಗಳನ್ನು ನೆಪ ಮಾತ್ರಕ್ಕೆ ಅಂದ್ರೆ ಕಾಗದದ ಮೇಲೆ ಮಾತ್ರ ಈಗ ಕಾಮಗಾರಿಗಳನ್ನು ಮಾಡಿ ಅದರ ಬಿಲ್ಲನ್ನು ಪಡೆದುಕೊಂಡಿರುವಂತಹ ಹಲವಾರು ರೀತಿಯ ಒಂದು ಕಾಮಗಾರಿಗಳು ಈಗ ಮಾಡಿ ಕೈ ತೊಳೆದುಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇಂತಹ ಕಟ್ಟಡಗಳು ಇನ್ನೂ ಕೂಡ ಅದೇ ರೀತಿಯಾಗಿ ಉಳಿದುಕೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಕೂಡ ಈಗ ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತದೆ ಮತ್ತು ಇಂತಹ ಕಟ್ಟಡಗಳಿಗೆ ಯಾವ ರೀತಿಯಾಗಿ ಮುಂಜಾಗ್ರತೆ ವಹಿಸ್ತದೆ ಅನ್ನುವಂಥದ್ದು ಕಾದು ನೋಡ್ಬೇಕಾಗಿರುವಂತದ್ದು ಸಂಪತ್.
ವೀರೇಶ್, ಇದ್ರ ಬಗ್ಗೆ ಅಧಿಕಾರಿಗಳು ಗೊತ್ತಿಲ್ವಾ? ಈ ಅಂಗನವಾಡಿಗೆ ಭೇಟಿ ಕೊಟ್ಟಿದ್ದಾರಾ ಮೇಲ್ಚಾವಣಿ ಕುಸಿತ ಆದ್ಮೇಲೆ?
ಹೌದು ಸಂಪತ್, ಈ ಬಗ್ಗೆ ಒಂದು ಮೇಲಾಧಿಕಾರಿಗಳನ್ನು ಸಂಪರ್ಕಿಸಿದಾಗಲೂ ಕೂಡ ನಾವು ಜಿಲ್ಲಾಡಳಿತಕ್ಕೂ ಅಂದ್ರೆ ಜಿಲ್ಲಾ ಪಂಚಾಯತಿಯ ಸಿಇಒ ಅವರ ಗಮನಕ್ಕೆ ತಂದಿದ್ದೇವೆ, ಅವರಿಗೂ ಕೂಡ ಇಲ್ಲಿ ಆದಂತ ಒಂದು ವಾಸ್ತವವನ್ನು ಕೂಡ ತಿಳಿಸಿದ್ದೇವೆ ಅನ್ನೋ ಒಂದು ಮಾಹಿತಿಯನ್ನು ನೀಡುತ್ತಾರೆ. ಆದ್ರೆ ಇದೇ ಅಂಗನವಾಡಿಯಲ್ಲಿ ಯಾಕೆ ಮುಂದುವರಿಸಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೇಳಿದಾಗ ಅವರು ಕೂಡ ಬಾಡಿಗೆ ಅಂದ್ರೆ ನಮಗೆ ಎಲ್ಲಿಯೂ ಕೂಡ ಈಗ ಜಾಗ ಸಿಕ್ಕಿಲ್ಲ, ಹಾಗಾಗಿ ನಾವು ಇದೇ ಅಂಗನವಾಡಿಯಲ್ಲಿ ನಡೆಸ್ತಾ ಇದ್ವಿ ಅನ್ನೋ ಒಂದು ಸಬೂಬನ್ನ ಹೇಳಿ ಜಾರಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ,
ಮತ್ತು ಈ ಅಂಗನವಾಡಿಗಳಿಂದ ಯಾವ್ದಾದ್ರು ಮಕ್ಕಳ ಜೀವಕ್ಕೆ ಹಾನಿಯಾದ್ರೆ ಯಾರು ಹೊಣೆ ಅನ್ನುವಂಥದ್ದು ಒಂದು ಪೋಷಕರಳಾಗಿರುವಂತದ್ದು. ಮುಂಬರುವ ದಿನಗಳಲ್ಲಿ ಯಾವ ರೀತಿಯ ಕ್ರಮ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿರುವಂತದ್ದು ಸಂಪತ್.
Thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್, ಗಮನಿಸ್ತಾ ಇರ್ಬೋದು, ಮೇಲ್ಚಾವಣಿ ಕುಸಿದು ಬಿದ್ದಿದೆ, ನೆಲ ನೋಡೋಕ್ಕಾಗಲ್ಲ. ಇದನ್ನ ಈ ಕಟ್ಟಡನ ನಿರ್ಮಾಣ ಮಾಡಿದಂಥ ಗುತ್ತಿಗೆದಾರ ಯಾವ ಪುಣ್ಯಾತ್ಮನೋ ಅವರನ್ನು ಕೂಡ ವಿಚಾರಿಸಬೇಕಾಗತ್ತೆ. ಹೆಂಗೆ ಈ ಕಟ್ಟಡ ನಿರ್ಮಿಸಿದ್ರಿ, ಹೆಂಗೆ ಬಿಲ್ ಪಾಸ್ ಮಾಡ್ಕೊಂಡ್ರಿ? ಈ ಕಟ್ಟಡ ಬಿಲ್ ಪಾಸ್ ಮಾಡುವಾಗ ಅಧಿಕಾರಿಗಳು ಯಾರು ಬರ್ಲಿಲ್ವಾ? ಜಿಲ್ಲಾಧಿಕಾರಿಗಳಿಗೆ, ಸಿಇಒಗಳಿಗೆ ಎಲ್ರಿಗೂ ಕೂಡ ಮಾಹಿತಿ ಇದೆ ಕಟ್ಟಡದ ಮೇಲ್ಚಾವಣಿ ಕುಸಿದು ಬಿದ್ದಿದೆ ಅಂತೇಳಿ. ಯಾರು ಕೂಡ ಇದುವರೆಗೂ ಸ್ಥಳಕ್ಕೆ ಬಂದು ನೋಡಿಲ್ಲ. ಎಷ್ಟು ನಿರ್ಲಕ್ಷ್ಯ ವಹಿಸ್ತೀರಿ ಪುಟ್ಟ ಪುಟ್ಟ ಮಕ್ಕಳ ಜೀವದ ಬಗ್ಗೆ? ಪ್ರಶ್ನೆ ಮಾಡಬೇಕಾಗುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಿಡುಗಡೆ ಆದಂಥ ಅನುದಾನಗಳು ಈ anganwadi ಕೇಂದ್ರಗಳಿಗೆ ತಲುಪುವುದಿಲ್ವಾ? ಅನುದಾನ ಬಿಡುಗಡೆಯಾಗಿದೆ, ಕಟ್ಟಡ ನಿರ್ಮಾಣಕ್ಕೂ ಕೂಡ ಏನೋ ಅನುದಾನ ಬಿಡುಗಡೆಯಾಗಿ ನಿರ್ಮಾಣ ಆದಂಥ ಕಟ್ಟಡ ಈ ರೀತಿಯಾಗಿದೆ. ಪಾಪ ಅದೇ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಪಾಠ ಮಾಡಬೇಕಾದಂಥ ಪರಿಸ್ಥಿತಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.